ಬರೀ ಯೋಗೇಶ್ ಒಬ್ಬನೇ ಬೆಳೆಯೋದಲ್ಲ, ಬೆಳೆಯೋರ್ನ ಜೊತೆ ಬೆಳೆಸ್ತಾನೆ ಅಂತ ಇದೊಂದು ಸಾಕ್ಷಿ.
ಹಾ, ನಿಜ ನಿಜ ನಿಜ.
ಅಲ್ಲ.
ತಾನು ಬೆಳೆದು ತನ್ನವರನ್ನು ಬೆಳೆಸೋ ಗುಣ.
ಎಲ್ಲ ಬಸವಾದಿ ಶಿವಶರಣ ಭಕ್ತಿಯಿಂದ ಸ್ಮರಿಸಿ, ಜಗತ್ತಿನ ಎಲ್ಲ ದಾರ್ಶನಿಕರನ್ನ ಭಕ್ತಿಯಿಂದ ಸ್ಮರಣೆ ಮಾಡಿಕೊಂಡು ಒಂದು ಅವಿಸ್ಮರಣೀಯ ಈ ಸಮಾರಂಭದಲ್ಲಿ ಪಾವನ ಸಾನ್ನಿಧ್ಯ ವಹಿಸಿ ದರ್ಶನಾಶ್ರಮವನ್ನು ನೀಡಲಿಕ್ಕೆ ದಯಮಾಡಿಸುವಂಥ ಪೂಜ್ಯರಲ್ಲಿ ಹಾಗೂ ಮತ್ತೊಬ್ಬ ಪೂಜ್ಯರಲ್ಲಿ, ಎಲ್ಲ ಇಡೀ ಸಮಿತಿಯ ಎಲ್ಲ ಪದಾಧಿಕಾರಿಗಳಲ್ಲಿ, ಆಶ್ರಮವನ್ನು ನಡೆಸ್ಕೊಂಡು ಹೋಗ್ತಿರುವಂಥ ನಮ್ಮ ಯುವ ಪ್ರೇರಕರಾಗಿರುವಂಥ ಶ್ರೀಯುತರಲ್ಲಿ ನಿಮ್ಮೆಲ್ರಿಗೂ ಪ್ರೀತಿಪೂರ್ವಕ ಭಕ್ತಿಯ ಶರಣು ಶರಣಾರ್ಥಿಗಳು. ಮಾನವ ಸಂಬಂಧಗಳು ಅಂತಂದ್ರೆ ಅತ್ಯಂತ ಅದ್ಭುತವಾಗಿರುವಂಥ ಸಂಬಂಧ ಇದು. ಜಗತ್ತಿನಲ್ಲಿ, ವಿಶ್ವದಲ್ಲಿ ಮನುಷ್ಯತ್ವಕ್ಕೆ, ಮಾನವೀಯತೆಗೆ ದಾರ್ಶನಿಕರು ಇವತ್ತು ಬೆಲೆಯನ್ನು ಕೊಟ್ಟಂಥದ್ದು ಅಂತ. ಆ ಕಾರಣ ಬಹುಶಃ ಇಂದಿನ ದಿನಮಾನಗಳಲ್ಲಿ ಮಾನವ ಮಾನವ ಸಂಪನ್ಮೂಲಗಳು ಅತ್ಯಂತ ಹೆಚ್ಚು ಹೆಚ್ಚು ಇವತ್ತು ಆ ದಾರಿಯಲ್ಲಿ ಇದ್ವು ಅಂತಕ್ಕಂಥದ್ದು. ಆದರೆ ಇತ್ತೀಚಿನ ದಿನಮಾನಗಳಲ್ಲಿ ಮಾನವ ಸಂಬಂಧಗಳು, ಮಾನವ ಸಂಪರ್ಕಗಳನ್ನ ನಾವಿವತ್ತು ಕಳ್ಕೊಳ್ತಾ ಇದ್ವಿ, ಮಾನವ ಶಕ್ತಿಗಳನ್ನ ಕಳ್ಕೊಳ್ತಾ ಇದ್ವಿ. ಏನು ಎಲ್ಲವೂ ಕೂಡ ದುರ್ಬಲ ಆಗುವಂತಹ ಸಂದರ್ಭದಲ್ಲಿ ಬಹುಶಃ ಜನಶ್ರೀ ಏನು ಆಶ್ರಮ ಇದೆಯಲ್ಲ, ಅತ್ಯಂತ ಅದ್ಭುತವಾಗಿರುವಂಥ ಇವತ್ತು ಕೆಲಸವನ್ನ ಮಾಡ್ತಾ ಇರುವಂಥದ್ದು. ಮನುಷ್ಯ ಮನುಷ್ಯರ ನಡುವೆ ಒಂದು ಮಾನವೀಯತೆಯ ಮಾನವೀಯತೆಯನ್ನ ಬೆಸೆಯುವಂಥ ಕೆಲಸವನ್ನ ಇವತ್ತು ಶ್ರೀಯುತರು ಮಾಡ್ತಾ ಇದ್ದಾರೆ. ಅತ್ಯಂತ ಬಹಳ ಖುಷಿಯಾಗಿರುವಂತ, ಬಹಳ ಸಂತೋಷದ ಕ್ಷಣಗಳು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಈಗಾಗಲೇ ಅವರೆಲ್ಲ ಪರಿಚಯ ಮಾಡಿಕೊಟ್ಟಂತ ಈ ಆಶ್ರಮವನ್ನು ನಡೆಸ್ತಿರುವಂತ ಪ್ರತಿಯೊಬ್ಬರಿಗೂ ಕೂಡ ಒಂದು ಸಂತೃಪ್ತಿ ಭಾವನೆ ಇದೆ. ಬಹುಶಃ ನಾನು ಒಳಗಡೆ ನೋಡಿದಂತ ಸಂದರ್ಭದಲ್ಲಿ ಆ ಎಲ್ಲ ಏನು ವೃದ್ಧರನ್ನ ಏನು ಎಲ್ಲರನ್ನ ನೋಡಿದಂತ ಸಂದರ್ಭ ಎಷ್ಟು ಒಂದು ರೀತಿಯ ನೋವಿನ ಜೊತೆಯಲ್ಲಿ ಅವರ ಆನಂದವನ್ನು ಪಡುವುದನ್ನು ನೋಡಿ ಅಲ್ಲಿ ಸಂತೋಷವನ್ನ, ಅಲ್ಲಿ ಭಗವಂತನನ್ನ, ಅಲ್ಲಿ ಏನು ದೇವರನ್ನ ಕಾಣುವಂತ ಒಂದು ಶಕ್ತಿಯನ್ನ ಇವತ್ತು ನಾವು ನೋಡಿರುವಂತದ್ದು ಅಂತೇಳಿ. ಹಾಗಾಗಿ ಇವತ್ತು ಬಹುಶಃ ಸರ್ಕಾರಗಳು ಸರ್ಕಾರಗಳು ಇವತ್ತು ಮಠಮಾನ್ಯಗಳು ಮಠಮಾನ್ಯಗಳು ಒಂದ್ ಕಡೆಗೆ ಮಾಡ್ತಾ ಇದಾವೆ. ಅದಕ್ಕಿಂತ ಹೆಚ್ಚಿನದಾಗಿ ಇವತ್ತು ಏನು ನಮ್ಮ ಜನಶ್ರೀ ಆ ಯೋಗೀಶು ತುಂಬಾ ಅತ್ಯಂತ ಅದ್ಭುತವಾಗಿರುವಂತ ಕೆಲಸವನ್ನ ಮಾಡ್ತಿರೋದು ನೋಡಿದ್ರೆ ಬಹುಶಃ ಇಡೀ ಇಡೀ ಮನು ಮನುಷ್ಯತ್ವಕ್ಕೆ, ಮಾನವ ಕುಲಕ್ಕೆ ಒಂದು ಆದರ್ಶ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಬಂಧುಗಳೇ, ಅವನ ಜೊತೆಗೆ ನಾವೆಲ್ಲರೂ ಕೂಡ ಇದೀವಿ, ನಾವೆಲ್ಲರೂ ಕೂಡ ಇರ್ಬೇಕು, ಅವನಿಗೆ ನಾವೆಲ್ಲ ಶಕ್ತಿಯಾಗಿ ನಿಲ್ಲೋಣ. ಇವತ್ತು ನಮ್ಮ ಮಠಮಾನ್ಯಗಳಲ್ಲಿ ಅಥವಾ ಸರ್ಕಾರಗಳಿಂದ ಆಗದೇ ಇರುವಂತ ಕೆಲಸ ಆತ ಮಾಡ್ತಾ ಇದ್ದಾನೆ. ಆತನ ಜೊತೆಯಲ್ಲಿ ನಾವೆಲ್ಲರೂ ಕೂಡ ಇರ್ತೀವಿ ಎನ್ನುವಂತ, ಅದರ ಜೊತೆಯಲ್ಲಿ ಮಾಚಿದೇವ ಮಹಾಸಂಸ್ಥಾನ ಕೂಡ ಆತನ ಜೊತೆಯಲ್ಲಿ ಇರುತ್ತೆ, ಈ ಆಶ್ರಮದ ಜೊತೆಯಲ್ಲಿ ಇರುತ್ತೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿ ಬಹಳ ಅಭಿಮಾನಪೂರ್ವಕವಾಗಿ ಇಲ್ಲಿ ಮಾತನಾಡ್ತಾ ಇದ್ದೀನಿ. ಬಹಳ ಸಂತೋಷದಿಂದ ಮಾತನಾಡಿದ್ದೀನಿ, ಬಹಳ ಖುಷಿಯಿಂದ ಇಲ್ಲಿ ಮಾತನಾಡಿದ್ದೀನಿ. ನಾವೆಲ್ಲರೂ ಸೇರಿ ಇವತ್ತು ಖುಷಿ ಪಡೆಯುವಂತ, ಅವರ ಜೊತೆಯಲ್ಲಿ ಇದ್ದು ಏನೋ ಒಂದಿಷ್ಟು ಆನಂದವನ್ನು ಪಡುವಂತ, ಒಂದಿಷ್ಟು ಮಾನವ ಸಂಬಂಧಗಳನ್ನ, ಮಾನವ ಮನುಷ್ಯತ್ವಗಳನ್ನ ಬೆಳೆಸ್ಕೊಳ್ಳುವಂತ ಸಂದರ್ಭವನ್ನು ಇವತ್ತು ಸೃಷ್ಟಿ ಮಾಡ್ತಿರೋದ್ರಿಂದ ಆ ಅವರ ಸಾಧನೆಗೆ ನಾವೆಲ್ಲರೂ ಕೂಡ ಶಕ್ತಿಯನ್ನ ಕೊಡೋಣ ಅಂತಕ್ಕಂಥ ಮಾತನ್ನು ಹೇಳಿ ನಿಮ್ಮೆಲ್ರಿಗೂ ವಂದಿಸಿ, ನೀವೆಲ್ಲರೂ ಜೊತೆಗಿರಿ ಅಂತ ಹೇಳಿ ಒಂದು ಭಿನ್ನವನ್ನ ಮನವಿಯನ್ನ ಮಾಡಿಕೊಂಡು ನಿಮ್ಮೆಲ್ರಿಗೂ ಗುರುಗಳ ಆಶೀರ್ವಾದ, ಅವರಿಗೂ ಕೂಡ ಗುರುಗಳ ಆಶೀರ್ವಾದ, ದೇವರ ಆಶೀರ್ವಾದ, ಎಲ್ಲ ಭಗವಂತನ ಆಶೀರ್ವಾದ ಅವರಿಗೆ ಸಂತೃಪ್ತಿ, ಸಮಾಧಾನ, ಶಾಂತಿಯನ್ನ ಕೊಡ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸಿ, ಮತ್ತೆ ಈ ಸಂಸ್ಥೆಗೆ ಎಲ್ಲ ರೀತಿಯ ಸಂಪತ್ತುಗಳು ಬರ್ಲಿ, ಏನು ಗುರುಗಳು ಆ ಸಂಪತ್ತುಗಳ ದಾರಿಯನ್ನ ಆ ಮೂಲಕವಾಗಿ ಹರ್ಕೊಂಡು ಬರ್ಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಭಕ್ತಿಯ ಶರಣು ಶರಣಾರ್ಥಿ. ಏ ಹಾ ಬರ್ತೀನಿ.
ಇಲ್ಲ, ನಾನು ಬರ್ತೇನೆ. ನನಗೂ ಬೇರೆ ಒಂದು ಎರಡು ಮೂರು ಕಾರ್ಯಕ್ರಮ.
ಹೌದು,
ಸ್ವಲ್ಪ ನಮಗೂ ಕಾರ್ಯಕ್ರಮಗಳು ಗೊತ್ತಲ್ಲ, ಇವತ್ತು ಭಾನುವಾರ ಗೃಹ ಪ್ರವೇಶ ಇಲ್ವಲ್ಲಪ್ಪ.
ಇಲ್ಲೇ ಬನ್ನಿ, ಇಲ್ಲೇ ಬನ್ನಿ, ಸ್ವಲ್ಪ ಬನ್ನಿ. ಗುರುಗಳೇ ಬಂದು ಒಂದು ಹೊಸದಾಗಿ ಒಂದು ಸೇವೆ ಮಾಡೋದಕ್ಕೆ ಶುರು ಮಾಡ್ತಾರೆ. ಅವ್ರಿಗೊಂದು ಇದು ಖುಷಿ ಪಡ್ತಾರೆ ನಿಮ್ಮ ಅಮೃತ ಹಸ್ತದಿಂದ. ಗುರುಗಳ ಒಂದೇ ಒಂದು ನಿಮಿಷ ಇದೆ, ಇರಿ ಗುರುಗಳೇ.
ಅವ್ರು ಬಂದ್ರ ಅಜ್ಜ ಅವರು?
ನಮಸ್ತೆ, ಚೆನ್ನಾಗಿದ್ದೀರಾ?
ಅವರು ಒಂದು ಹದಿನೈದು ವರ್ಷದಿಂದನೂ ಸರ್ವಿಸ್ ಮಾಡ್ತಾರೆ.
ನಿಮ್ಮ ಪುಣ್ಯ ಇವರೆಲ್ಲ
ಹಾಂ ಹಾಂ ಹಾಂ
ಇಲ್ಲಿ
ಸಿಕ್ಕಿರೋದು ನಿಜವಾಗ್ಲೂ.
ಕುಲಗುರು, ಹಾಂ ಕುಲಗುರುಗಳು.
ಫೇಸ್ಬುಕ್ ನೋಡ್ಕೊಂಡು
ಅದೇ ಇವರೆಲ್ಲ ಸಿಕ್ಕಿರೋದು ನಿಮ್ ಪುಣ್ಯ, ನಮ್ಮ ಪುಣ್ಯ. ನಮ್ಗೆ ಒಳ್ಳೇದಾಗ್ಲಿ ಆಯ್ತಾ?
ಅವರು ಪರಿಚಯ ಮಾಡ್ಕೊತಿದ್ರು.
ಓಕೆ ಓಕೆ
ನಿಮ್ಮ ಎಲ್ಲ ಕನಸುಗಳು ಈಡೇರ್ಲಿ ಆದಷ್ಟು ಬೇಗ. ಬನ್ನಿ, ನೀವು ಬನ್ನಿ.
ಹೌದು, ಬನ್ನಿ.
ಉಲ್ಟಾ ಉಲ್ಟಾ
ಚೆನ್ನಾಗಿ ಮಾಡ್ಬೇಕ್ರಿ. ಹಾ, ಕರ್ಸ್ಬೇಕು
ಸ್ವಲ್ಪ ಹಿಂದೆ ಬಂದ್ಬಿಡಿ, ಎಲ್ಲ
ನೀವೆಲ್ಲ ಹಿಂದೆ ಬರ್ಬೇಕು, ಹಿಂದೆ ಬರ್ಬೇಕು ನೀವೆಲ್ಲ,
ಎಲ್ಲರನ್ನು ಕರ್ಸ್ಬೇಕು.
ಬಂದ್ಬಿಡಿ,
ಹಿಂದೆ ಬನ್ನಿ,
ಸೇವಾ
ಕ್ಯಾಮ್ರಾ ಹಿಂದೆ ಬನ್ನಿ.
ನೀವು ಹಿಂದೆ ಬನ್ನಿ ನೀವೆಲ್ಲ.
ಏನಂದ್ರಿ? ಎಲ್ಲರನ್ನು ಕರ್ಸ್ಬೇಕು ಅಂತ.
ಇರ್ಲಿ ಅಪ್ಪಾಜಿ, ಅಪ್ಪಾಜಿ ಇರ್ತಾನೆ, ತೊಂದ್ರೆ ಇಲ್ಲ.
ನೀವು ಹಾಗೆ ಇಟ್ಕೊಳ್ಳಿ, ನೀವು ಇಟ್ಕೊಳ್ಳಿ.
ಅವರಿದ್ರೆ ಅವರಿದ್ರೆ ಸಾಕು.
ಕೈ ಕೈ ತಗೊಳ್ಳಿ ಸರ್ ನಿಮ್ದು. ಆಯ್ತು ಬನ್ನಿ.
ಒಳ್ಳೇದಾಗ್ಲಿ ಅಣ್ಣ, ಒಳ್ಳೇದಾಗ್ಲಿ.
ಶಕ್ತಿ ಇಲ್ಲ.
ನೋಡಿ, ನೀವು ಏನ್ ಅನ್ಕೊಂಡ್ರೆ ಅದ್ರಕ್ಕಿಂತ ಜಾಸ್ತಿ ಖುಷಿಯಾಗಲ್ಲ.
ನೋಡಿ, ಬರೀ ಯೋಗೇಶ್ ಒಬ್ಬನೇ ಬೆಳೆಯೋದಲ್ಲ, ಬೆಳೆಯೋರ್ನು ಜೊತೆ ಬೆಳೆಸ್ತಾನೆ ಅಂತ ಇದೊಂದು ಸಾಕ್ಷಿ ಅಲ್ಲ.
ಹಾ, ನಿಜ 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 ನಿಜ. ಅವ್ರು ಹುಡ್ಕೊಂಡ್ ಬಂದಿದಾರಲ್ಲ, ಇಲ್ಲೇ ಉದ್ಘಾಟನೆ ಮಾಡ್ಬೇಕು ಅಂತ ಬಂದಿದ್ದಾರೆ.
ಜಾಗ ಬಿಡೋಣ
ಟೈಟ್ಲ್ ಚೆನ್ನಾಗಿ ಮಾಡಿದ್ದೀರಿ.
ಹ್ಮ್
ಒಳಿತು ಮಾಡೋ ಮನುಷ್ಯ ತುಂಬಾ ಚೆನ್ನಾಗಿ. Very good. ಪುತ್ತೂರ ಇದು ನಿಮ್ದು? ಪುತ್ತೂರು ಪುತ್ತೂರು ದಕ್ಷಿಣ ಕನ್ನಡ ಪುತ್ತೂರು ಏನ್ರಿ?
ಅಲ್ಲಿಂದ ಬಂದಿರೋದು, ಹಾ, ಅಲ್ಲಿಂದ ಬಂದಿದ್ದಾರೆ.
ಬನ್ನಿ ಎಲ್ಲರೂ ನೋಡಿ. ಖಂಡಿತ ರೀ. Thank you ಮಾ, ಒಳ್ಳೇದು, ಚೆನ್ನಾಗಿ ಮಾಡಿ ಸರ್. ನಮ್ಮ ಗುರುಗಳು ಫೋಟೋ ಹಾಕಿದ್ರು.
ಕರ್ಣ.